ನಿಮ್ಗೆ ನಿಮ್ಗೆ ತೇಜಸ್ ಅವ್ರಂದ್ರೆ ಎಷ್ಟು ಇಷ್ಟ?
ಕಳ್ಳಿವಳು.
ಅವಿಸ್ ಟುಡೇ ಔಟ್ಫಿಟ್ ನಂದ ಚೆನ್ನಾಗಿಲ್ಲ, ಹಂಗಾದ್ರೆ ಸಕ್ಕದಾಗೈತೆ ಅಂತ ಅರ್ಥ.
ಚೆನ್ನಾಗೇ ಇಲ್ಲ. ಏ ಇಲ್ಲ, ಚೆನ್ನಾಗಿಲ್ಲ, ಸೀರಿಯಸ್ಲಿ.
ಏನ್ ನನ್ ಮನ್ಸಲ್ವಾ? ನಿನ್ ಕಣ್ಣಿಗೆ ನನ್ನ ಮನ್ಸು ತರ ಕಾಣ್ತಾ ಇಲ್ವಾ? ಕೋತಿ ತರ ಕಂಡಿರ?
ಮುಳ್ಳಂದಿ ತರ ಕಾಣ್ತಿದೆ ಕಣೋ, ಮುಳ್ಳಂದಿ ಮುಳ್ಳಂದಿ.
ಮುಳ್ಳದಿ ತರ.
ಏನ್ ಡೌ ಮಾಡ್ತಾಳ ಕಣ್ಣೆದುರಿಗೆ? ಯಾ ಅಷ್ಟೊಂದೇನಿಲ್ಲ ಕಣ್ಬಿಡು, ಅಷ್ಟೊಂದೇನಿಲ್ಲ. ಮುನ್ನೂರ ಐವತ್ತು. ಇಷ್ಟೊಂದು ಯಾಕೆ ಕೊಟ್ಟೆ? ಇಷ್ಟೊಂದು ಅಂದ್ರ
ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಮಾಡುವ, ಹಾಡಾಕು ಹಾಡಾಕು ಇಲ್ಲ ಹಾಡಾಕ್ಲ ಸರ್.
ಡ್ಯಾನ್ಸ್ ಮಾಡ.
ಏ ನಿಮ್ಮ ಇಲ್ಲೇ ಇರೋದಲ್ಲ ಮೈಸೂರಲ್ಲಿ?
ಹ್ಮ್, ಹೋಗಿ ಸೇರ್ಕೊಬಿಡು, ಹೋಗಿ ಸೇರ್ಕೊಬಿಡು. ಮತ್ತೆ ಗೂಳಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಗೂಳಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಜ್ಞಾನ ಮಗ್ಳ, ನಾವು ಎಜಮಿಷನ್ ಹೋಯ್ತಿದೀವಿ, ನಾನು ಅಪ್ಪಿನೂ. ಬರ್ತೀರಾ ನೀವು? ಹಾ, ಸನ್ ರೂಫ್ ತೆಗಿತೀನಿ, ಬರ್ತೀರಾ ಹೇಳಿ ಫಸ್ಟ್ ನೀವು. ಬರ್ತೀರಾ? ಅಪ್ಪಿ ಕೇ ಅಪ್ಪಿ ಫೋನ್ ಇಡೆ. ಕ್ರ್ಯಾಕ್ ಮುದವೆ ಮಾ, ಒಳ್ಳೆ ಮಿಂಟ್ ಮಿಂಟ್ಲಂಗ ಆಡ್ತಾವಳ ಕಣಮ್ಮ ಇವಳು. ಯಾವಳು ಇವಳು? ಏಯ್
ಅಳ್ತಾ ಇದ್ದಾಳ, ನೀನ್ ಬಿಟ್ಬಿಟ್ಟು ಹೋಗಕ್ಕಾಗಲ್ಲ ಅಂತ ಏನ್ ಡೌ
ಅತ್ಯಾ ಇಲ್ಲ ಕಣೆ.
ಹಾ,
ಮಾಡ್ತಿದ್ದೆ ಶರತ್ತು
ಶಶಿಕಲಾ ಶಶಿಕಲಾ ರಿಯಾಕ್ಷನ್ ಆಗೋಲ್ಲ ಅಪ್ಪಿನ ಅಳ್ತವಳು.
ಮಂತ ಮಂತ ಅಳ್ತಾ ಇದ್ದಾಳ ಅವಳು.
ಶಿಷ್ಯ ಚಡ್ಡಿ ಹಾಕಲ್ಲ ತೂ ನನ್ ಮಗನೇ ಇದೆ ಡಬ್ಬ ನನ್ ಮಗನೇ.
ಅತ್ತೆ
ಜ್ಞಾನವಿ, ನಾವ್ ಎಜಮಿಷನ್ ಹೋಯ್ತೀವಿ, ಬರ್ತೀರಾ?
ಈ ವೈದನ್ಗೂ ಇಷ್ಟವಲ್ಲ ಕಾರು ಅಂದ್ರ.
ಜ್ಞಾನವೇ ಇರೋದು ಜ್ಞಾನವಿ.
ಅಯ್ಯೋ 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 ಅಯ್ಯೋ, ನೀನ್ ಹೆಸ್ರೇನು?
ಅರ್ಪಿತ.
ಎಲ್ಲ ಅಪ್ಪಿ ಅಂತ ಕರೀತಾರ ತಾನೆ, ಹಂಗೆ ಜ್ಞಾನವೇನ ಜ್ಞಾನವಿ ಅಂತ ಕರಿತೀವಿ ನಾವು ಅಷ್ಟೇ ಅಲ್ವೇನ? ಯೋಚನೆ ಮಾಡೋದು ಬಿಟ್ಬಿಡು ಸುಮ್ನೆ. ಚಡ್ಡಿ ಹಾಕೋ ವೈದಂಗೆ, ಮುಂದೆ ನಿಂಗೂ ಪಾಪ ಆದಾಗ ಹಾಕ್ಬೇಕಾ ಗೊತ್ತಾ? ಕಲ್ತ್ಕೊಳ್ಳವೆ ಈಗ್ಲಿಂದಾನೆ.
ನೀನ್ ಫಸ್ಟ್ ಕಲ್ತ್ಕೋ.
ನನ್ನ ಫೋಟೋ ನನ್ನ ಚಿಕ್ಕ
ಹ್ಮ್, ನಿನ್ ಫೋಟೋ ನಿನ್ ಚಿಕ್ಕ ಪಾಪ ಆಗಿದೆ, ಇವಾಗ ದೊಡ್ಡ ಪಾಪು. ಇವಳ ಫೋಟೋದಲ್ಲಿ ಕುಮ್ಮಿ. ಗೈಸ್, ಇವಾಗ ನಾಲ್ಕನೇ ಮೈ ತಿನ್ನಕ್ಕೆ ಅನ್ಬಿಟ್ಟು ನಮ್ಮ ಅತ್ತೆಯವ್ರ ರೊಟ್ಟಿಗೆ ಹೋಗೋನಿ. ನೆಕ್ಸ್ಟ್ ಐದನೇ ಮೈ ನಮ್ಮ ಅಜ್ಜಿಯವರ ಮನೇಲಿ. Hi moms, how are you? Fine. ಅಪ್ಪಿ ಯಾಕೆ ಅಳ್ತಿದ್ಯಂತಲ್ಲೇ?
ನಾನು
ಅಳ್ತಿದ್ ಫೋನ್ ಗೀನ ಚಚ್ಚಾಕ್ಬಿಟ್ಟಂತೆ, ಫೋನ್ ಚಚ್ಚಾಕ್ಬಿಟ್ಟಿರೋದಂತೆ ಕಣಮ್ಮ ಅಪ್ಪಿ.
ನನ್ ಮೇಲೆ ಎದುರು ಓದ್ಬಿಡ್ತೀನಿ.
ಅಲ್ಲ ಕಣೆ, ನಾನ್ ನೋಡಿಲ್ಲ ಅನ್ಬಿಟ್ಟು ಅಷ್ಟು ಬೇಜಾರಾಗಿ ಬೆಳಗ್ಗೆ ನೋಡಿದ್ರೆ ಎತ್ಕೊಂಡು ಅಲ್ಲಿ ಗಂಟು ಓಡ್ ಬಂದಿದ್ಯಾ, ಇವಾಗ ನೋಡಿದ್ರೆ ಫೋನ್ ಚಚ್ಚಾಕಿದ್ಯಾ. ಇಲ್ಲ ಏನ್ ಈ ರೇಂಜ್ ಚಚ್ಚಾಕಿದ್ಯಾ?
ಏ ನಾನಲ್ಲ,
ಹಾ, ನಿಮ್ಮಣ್ಣ ನಿಮ್ಮ ಅಣ್ಣಂಗೂ ನಾನು ನೋಡಂಗ ಆಸೆ ಆಗ್ಬಿಟ್ಟಿತ್ತಾ? ಪಾಪಗಳೇ
ಚಚ್ಚಾಕಿರೋದು ನಮ್ಮ ಅತ್ತೆಗೆ ಹೆಣ್ಣಿಲ್ವಲ್ಲ ಅಂತ ಅವ್ನು ಚಚ್ಚಾಕಿರೋದು.
ಸಸಂಕನು ಹೆಣ್ ಮಾಡ್ಕೊಬಿಡ್ಲ ಗೇ ಉಳ್ಳಗುಳಿ. ಏನ ಸಮಾಚಾರ? ಏನ ಇಷ್ಟೊಂದು ಸಣ್ಣ ಬಿಟ್ಟಿದೀಯ ಬರೀ ಬೆಳಗ್ಗೆ ಸಂಜೆ ಗಂಟೆನೆ, ಬೆಳಗ್ಗೆ ಸಂಜೆ ಗಂಟೆನ ಹತ್ತು ಗಂಟೆ ಇರಂಗ ಅವಳೆ. ಇನ್ನು ಯಾಕೆ ಹೇಳ್ತಿದೀಯ ಇಲ್ಲಿ ಕಣ್ಣೀರ್ ನೋಡು.
ಎಣ್ಣೆ ಹಾಕಿರೋದಕ್ಕೆ ಹಂಗ್ ಕಾಣಿಸ್ತಿರೋದು.
ಅಳ್ಬೇಡ ಇರ. ಎಲ್ಲಕ್ಕ ನಿಮ್ ಪಾಪು ಅದೇ ಎಲ್ಲತ್ರಿ ನಿನ್ ಮೊಮ್ಮಗ?
ಯಾರು ಇಷ್ಟೊತ್ತು ಗೊಬ್ಬರ ತಂದಿರೋರು?
ಇಲ್ಲ, ಯಾರು ಯಾರಿಗೆ ತಂದಿರೋದ? ಅಯ್ಯೋ ಅಯ್ಯೋ ಅಯ್ಯೋ, ಪ್ರೀತಿ ಅಣ್ಣ ತಂಗಿಯರ ಈ ಬಂದ ನಿಂಗೆ ದೊಡ್ಡ ದೊಡ್ಡ ಗೊಂಬೆ ತಂದ್ಬಿಟ್ಟಿದೆ ಇಲ್ಲ. ಏ, ಆದ್ರೂ ಅಪ್ಪಿ ಅಷ್ಟೇನ್ ದಪ್ಪ ಇಲ್ಲ ಬಿಳ್ಳ ಇದು. ಅವಳ ಕೆನ್ನೆನೆ ಇದಕ್ಕಿಂತ ದಪ್ಪ ಬರ್ತದಲ್ಲತ್ತೆ. ಹಾ ನೋಡು, ಬುಕ್ಕಿಗೆನೆ ತಪ್ಪಿ ಫೋನಾ ಇನ್ನು
ನಿನ್ ಕಣ್ ಬಿದ್ದೆ ಬಿದ್ದೆ ಸಣ್ಣ ಯಪ್ಪ, ಮನ್ಸು ಹಿಂಗೂ ಇರ್ತಾರ.
ನಿನ್ ಮೇಲಿರೋ ಕ್ಯಾಣ ಎಲ್ಲ ನೀ ಫೋನ್ ಮೇಲೆ ತೀರ್ಸ್ತಾನೆ. ನನ್ ಟೀ ಶರ್ಟ್ ನನ್ ಟೀ ಶರ್ಟ್ ಕೊಡೆ.
ನಾನ್ ಫಸ್ಟ್ ನೀನ್ ವಸ್ತ್ರ ಅಲ್ಲ, ನಾನ್ ವಸ್ತ್ರ ಅಂತ ನಾನ್ ಫಸ್ಟ್ ಹೇಳಿಲ್ವಾ?
ನಿನ್ನ ಉಡುಪು ನನ್ನದು.
ಅದಕ್ಕೆ ಬೆಳಗ್ಗೆಯಿಂದ ಅಳ್ತಿರೋದು ಅವನು. ಬೆಳಗ್ಗೆಯಿಂದ ಹತ್ತು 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 ಹತ್ತು. ಲೇ ಐದು ಏನಕ್ಕೆ ಬಂದೆ ಹಂಗೆ ಕಾರಲ್ಲಿ ಬೇಕು ಬೇಕು ಅಂತ ಬಂದಿದ್ದ, ಬೇಕು ಬೇಕು ಅಂತ ಫೋನ್ ಮರ್ತ್ಬಿಟ್ಟು ಬೇಕು ಬೇಕು ಅಂತ ಬಂದಿದ್ದ.
ಅದು ಎರಡ್ ಕೈಲಿ ಬ್ಯಾಗ್ ಇತ್ತು, ಈ ಕಡೆ ಚಕ್ಲಿ ಬ್ಯಾಗ್, ಈ ಕಡೆ ನನ್ ಬಟ್ಟೆ ಬ್ಯಾಗು ಇತ್ತು ಅಲ್ವಾ?
ಆದ್ರೂ ಫೋನ್ ಯಾರು ಅಷ್ಟು ಸುಲಭದಲ್ಲಿ ಮರೆಯಲ್ಲ. ಗೂಳಿ ಅಂತ ಸುಮ್ನೆ ಕಟ್ಟಿಲ್ಲ ಪೂರ್ತಿ. ಆ ನನ್ನ ಮಗನ ಈ ಬ್ಯಾಟ್ರಿನಾಗ ಹಾಕಲೆ
ಏ ಕೈ ಮನ್ಸತ್ವನೇ ಇಲ್ಲ.
ಇದು ಇದೇನು ಬಿಸಿ ಬಿಸಿ ಐತದೆ, ಹುಸಿ ಬಿಸಿಲ
ಗೂಳಿ ಅಂಕಳ ಅಪ್ಪಿ
ಎಲ್ಲ
ಅಮ್ಮ ನಾನು ಅದೇ ಅಮ್ಮ ನನ್ ಕೆಣ್ಣೆ ಸುಟ್ಟು
ಏನ್ ಡೌ ಮಾಡ್ತಾಳ ಕಣ್ಣೆದುರಿಗೆ.
ಅದೇ ಬಿಟ್ಟು ಇರೋ ಕೆನೆ ಹೋಗ್ಲಿ ಚೆನ್ನಾಗಿ.
ಯಾ ಅಷ್ಟೊಂದೇನಿಲ್ಲ ಕಣ್ಬಿಡು, ಅಷ್ಟೊಂದೇನಿಲ್ಲ.
ಆ
ಏನ್ ಡೌ ಫ್ಯಾಮಿಲಿ ನಮ್ಮ ನಿಮ್ದೆಲ್ಲ.
ಈಗ ಈಗ ಅದೆಲ್ಲ ನಿಜ
ನಾವು ಏ ಇವಾಗ ಹೆಂಗಾಯ್ತು ಹೆಂಗಾಯ್ತು?
ನಾನು ಡೌ ಮಾಡ್ದೆ ಕಣಿರು.
ಸೀರಿಯಸ್ ಸರತು ನಿಜ ಹೇಳು, ನಿಜ
ಏ ಏನ್ ಗೊತ್ತಾ,
ಏಯ್ ಸುಡುತ್ತೆ,
ಹೇಳು. ಕೈಗೆ ಸುಡ್ತದೆ ಅನ್ಕೋ.
ನೀನ್ ದೊಡ್ಡವ್ರ ಹೋಗಕ್ಕಲ್ಲ,
ಇರು ಹಿಡ್ಕೊ.
ನಮ್ ಫ್ಯಾಮಿಲಿ ಅವರೆಲ್ಲ ಸೆನ್ಸಿಟಿವ್.
ನೀನು ರಫು ಕಲ, ನಾವು ಸೆನ್ಸಿಟಿವ್ ಕಲ.
ಅವನ್ಗೆ ಸುಟ್ಬಿಡ್ತು. ಅತ್ತೆ ಬೇಡ, ಚಿಕನ್ ತಿನ್ಬಿಟ್ರೆ ನಾನು ತಿನ್ನಕಂತ ಬೇಡ, ಕಾಫಿನೂ ಬೇಡ. ಥು, ಕುಣಿ ಕುಣಿದು ತಿನ್ನಿರೋ.
ತಿರುಬೋಗಿ ನನ್ನ ಮಗನೇ.
ಏ ತೆಗಿಯಪ್ಪ, ಅಳಿಸ್ಕೊಡ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಗೋ
ನೋಯ್ತದ್ ಬಿಡು.
ನಗೋ ಸ್ವಲ್ಪ ಅಟ್ಲೀಸ್ಟ್ ಅಳ್ಳೋ ಅಳ್ಳ.
ಈಗ ಅಳ್ತನ್ ಬಿಡು.
ಇವಾಗ ಏನ್ ಸುಡ್ತಾರ ಕಡಿಮೆ ಆಯ್ತು ಬಿಸಿ ಬಿಸಿ
ಕಾಲ್ ಕಾಲ್ಗೆ ಯಾಕೆ ಸಿಗ್ತೀಯ?
ಕೆನ್ನೆ ಸುಟ್ಟೋಯ್ತು, ಬಿಸಿ ಕಡಿಮೆ ಆಯ್ತು ಕಲ.
ನಾಳೆ devil film
First day first show ನಾನು ಹೋಗ್ತಿರೋದು ಗೈಸ್, ನಮ್ಮ ಬಾಸ್ ಮೂವಿಗೆ.
ಗೈಸ್ ಗೈಸ್ ನಾಳೆ ಗೂಳಿ ಡೆವಿಲ್ ಫಿಲಮ್ ಹೋಗ್ಬೇಕು ಅಂದ್ಬಿಟ್ಟು ನಮ್ಮಟ್ಟಿಗೆ ಹೋಗ್ತಾವನೆ ಇವಾಗ. Bye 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 guys. ನಮಸ್ಕಾರ ಯಪ್ಪ ತಾತ, ನಮಸ್ಕಾರ. ಹಾ ನಮಸ್ಕಾರ. ಹಾ ಡಂಗಿ ಎಲ್ಲಿ ಬರ್ತಿದಾರೆ ಅಂದ್ರೆ ಮತ್ತಿದ್ದಾದ್ನಲ್ಲಿ ಅಂತಿದ್ಯಾ? ಹಾಯ್ ನಿಂಗೆ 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 ಅಳು ಇನ್ನೊಸಿ ಹಸಿ ಹಳೆ
ನಾವು ಬಟ್ಟೆ ಆರ್ಡರ್ ಮಾಡ್ಕೊಡು, ಬಟ್ಟೆ ಆರ್ಡರ್ ಮಾಡ್ಕೊಡು ಅಂತ.
ಏನ ಬಟ್ಟೆ ಅದು ಮಾಡ್ಕೋಬೇಕಾ? ಯಾತೆ ಅದು ಮಾಡ್ಸೋದು ಬಿಸು ಬಟ್ಟಡೆಗೆ ಯಾವತ್ತು ನಿನ್ ಬಟ್ಟಡೆ?
ಬರ್ತಡೆಗೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಏನಮ್ಮಿ ಕರ್ಗಿ ಮದ್ವೆ ಐತ್ಯಾ ಆಗಲ್ವಾ? ಮದ್ವೆ ಐತ್ಯಾ ಆಗಲ್ವಾ? ಲೇ ಮನ್ವಿತಾ
ಏಯ್ ಮಟನ್ ಹೇಳಲೆ.
ಹೇಳು ಮಾ, ಮದ್ವೆ ಮಾಡ್ಕೊಟ್ಟೆ ಇಲ್ವಾ?
ವಯಸ್ಸು ಬರಕೊಂಡಿದ್ದೇನು?
ಮದ್ವೆ ಆಗೆ? ಗೈಸ್ ಇಲ್ಲಿ ಊಟ ತಿನ್ನಕ್ ಆಯ್ತಲ್ಲ, ಅದಕ್ಕೆ ಎಲ್ಲಾನು ನಮ್ಮನೆಗೆ ಪಾರ್ಸಲ್ ಮಾಡಿಸ್ಕೊತಾವೆ. ಹಾಕೊಡವ ತುಂಬು ತುಂಬು ಎಲ್ಲಾನು ನಿಮ್ಮಟ್ಟಿ ಹೊಸಿ ಮಡಿಕೊಂಡು ತುಂಬು. ತಾಯಿ ಬತ್ತಿ ಕಣವ, ಬತ್ತಿ ಕಣವ, ಆಯ್ತಾ? ಬಾಯ್. ನೆಕ್ಸ್ಟ್ ಸತಿ ಬಂದಾಗ ಕಟ್ಕತ್ನಿ ಅಂತ ಹೇಳ್ಬೇಕು ಮನ್ವಿತಾ. ಏ ಇರ್ಲ ನೀನು. ಸುಬ್ಬಮ್ಮ ಬತ್ತೀವಿ. ಹ್ಞೂ ಚೆನ್ನಾಗವನಿ, ನೀ ಚೆನ್ನಾಗಿದೆಯಾ?
ಚೆನ್ನಾಗಿರಪ್ಪ, ನಾ ಚೆನ್ನಾಗಿ ಮುದುಕಿ ನಾನು, ನೀ ಚೆನ್ನಾಗಿರ್ಬೇಕು.
ಹ್ಮ್ ಏನೊಂದ್ ಇಪ್ಪತ್ತು ವರ್ಷ ಬೋನಸ್ ಅಲ್ಲಿ ಬದುಕ್ತಾ ಇದೆಯಾ?
ಅಯ್ಯೋ, ಇರ್ಲಿ ಹೋಗಪ್ಪ, ಎಲ್ಲ ಇರ್ಲಿ.
ಸರಿ ಸುಬ್ಬಮ್ಮ ಬತ್ತೀವಿ. ಯಾಕ್ಲೆ ಹಿಂಗ್ ಕೈಯ ಕೈಯ ಅಂದೆ? ಏ
ಇಲ್ಲ ಕೊಡೋ ಉಂಟಲ್ಲ ಅಳಿಸ್ಕೊಡ.
ಅವ ಹೋಗವ ಅಟ್ಟಿಗೆ ಹೋಗು ಚಿನ್ನು.
ನಿಧಾನದಲ್ಲಿ ಹೋಗು ನೀನು, ನೀನು ನಿಧಾನದಲ್ಲಿ ಹೋಗಪ್ಪ.
ಹಾ ಹ್ಞೂ ಕಣವ ಆಯ್ತು.
ನಾಯಿ ಮೇಲೆ ಬಿಟ್ಬಿಟ್ಟಿರಪ್ಪ.
ಹ್ಮ್ ಹುಷಾರು.
ನೀವು ಹೋಗು ಹಸಿ ಹತ್ತಿಂದ ಇತ್ತಿಂದ ಇಲ್ಲಿ ಬತ್ತವಲ್ಲ ತಾನೆ, ಹಿಂಗ ಹಿಂಗ ಹೋಯ್ತಾ ಇರ್ತಿ, ತಿಂದ್ ಬಂದ್ಬಿಡ್ತಾವಲ್ಲ, ಏನ್ ಮಾಡಿಯ?
ಹ್ಮ್ ಆಯ್ತು ಚಿನ್ನು. ಹುಷಾರು. ಜಿಮ್ಗೆ ಹೋಗು, ಸಣ್ಣ ಬಾಡಿ ಮಾಡ್ಸು.
ಅಯ್ಯೋ, ನಾನು ಯಾವ ಜಿಮ್ಗನೆ ಹೋಗು ಹೋಗು.
ಹಾಯ್ ನಿಂಗಮ್ಮ, how are you?
ಏ ನಡಿ
ನಾಳೆ ನಿಮ್ ಬಾಸ್ ಪಿಕ್ಚರ್ ರಿಲೀಸು.
ಬಾ ಅಮ್ಮ.
ಹಾಯ್ ಖಂಡಿತ.
ಯಾವಾಗ?
ಇವಾಗ ನಾಳೆಗೆ ಆಗಲ್ಲ, ಎಲ್ಲಿ ಟಿಕೆಟ್ ಸಿಗಕ್ಕಿಲ್ಲ.
ನಾಳೆ ಬೇಡ, ನಾಳೆ ಬೇಡ,
ಹಾ ಹೋಗಕ್ಕೂ ಆಗಲ್ಲ, ಇನ್ನೊಂದ್ ದಿವಸ ಹೋಗೋದು.
ನೆಕ್ಸ್ಟ್ ಭಾನುವಾರ.
ಹ್ಮ್ ನೆಕ್ಸ್ಟ್ ಭಾನುವಾರ.
ಹಾ ಗ್ಯಾರಂಟಿ.
ಓಕೆ ಪಕ್ಕ ಬರ್ತಿದ್ದಾನೆ.
ನಿಮ್ಮ ಅಮ್ಮನ ಬರ್ತದಲ್ಲ, ಹೋಗಿ.
ನೀನ್ ಫಿಲಮ್ ನೋಡೋದು ಇರಲ್ಲ ಅಲ್ವಾ? ಹೆಂಗಾರ ನಡ್ಕಂಡಾರ ಸರಿ ನುಗ್ಬಿಡ್ತೀಯ. ಸರಿ ನಿಂಗಮ್ಮ ಬರ್ತೀನಿ.
ಏ ಇದು ಬಾ, ಊಟ ಮಾಡು.
ಏ ಬೇಡ, ಏ ಇಲ್ಲ ಮಾಡ್ದೆ ಕಣ್ಮಾಡ.
ಏ ಬಾ ಅಕ್ಕ, ಬಾ ಬಾ. ಬೆಳವಡಿ ಮಾಡ್ಕೊಂಬಂದು ಅಲ್ಲಿ ಮಂಟಿ ಮೇಲೆ ಅಲ್ಲಿ ಹಿಂಸೆ ಮಾಡಿಲ್ಲ, ಇಲ್ಲಿ ಅಲ್ಲಿಗೆ ಕೊಟ್ಟು ಕಳ್ಸಿ ಅಲ್ಲೇ ತಕೊಂಡಿನಿ.
ಏ ಆಯ್ತು ಬಾ, ಆಯ್ತು ಬಾ, ಒಂಚೂರು ಟೀ ಮಾಡ್ಕೊ ಬಾ. ಆಯ್ತು ಬಾ ಒಂಚೂರು.
ಲೇಟ್ ಬಿಟ್ಟದ ಕಣಕ್ಕ ಬೋಯ್ದು.
ಇಲ್ಲಿ ಕತ್ಲೆ ಮಾಡ್ಕ ಹೆಂಗ್ ಬಂದವಳೆ?
ಹ್ಮ್ ತಾಯಿ ನಮಸ್ಕಾರ ಬ್ರೋ, ಆರಾಮ?
ಇನ್ನೊಂದಿನ ಬತ್ತೀರ ಲೇಟ್
ಓ ಫುಲ್ ಆರಾಮ್.
ಅಕ್ಕ ಬನ್ನಿ, ಊಟ ಮಾಡ್ಕೊ ಹೋಗ.
ಬಾಸ್ ಇಲ್ಲೇ ಅವ್ರೆ.
ಜಿಮ್ಗೆ ಹೋಗ್ಬೇಕಂತ ನೀನು?
ಹ್ಞೂ ಜಿಮ್ ಸೇರ್ಕೋಬೇಕು ಅಂತ ಯೋಚನೆ ಮಾಡ್ತವನೆ.
ಸಿಕ್ಸ್ ಪ್ಯಾಕ್ ಮಾಡ್ಬೇಕಂತ ಇವನ್ ಹಂಗ್ ತಿಂದ್ಬಿಟ್ರೆ ಸಿಕ್ಸ್ ಪ್ಯಾಕ್ ಜಲ್ದಿ ಬರ್ತದ.
ಗೈಸ್ ನೀವು ಚಾಲೆಂಜ್ ಕೊಡ್ತೀರಲ್ಲ ನಂಗೆ, ಈ ಬಡಿಯ ಇದು ನೆಕ್ಸಿ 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 ಅಂತ. ನಮ್ಮ ಅಪ್ಪ ಪ್ರಾಣಿಗಳು ಎಷ್ಟು ಟ್ರೈ ಮಾಡ್ತಾವನೆ ಅಂದ್ರೆ ನೆಗಿಸಕ್ಕೆ ಆಯ್ತಲ್ಲ ಅವನ್ನ. ಎಷ್ಟೇ ಹೇಳಿದ್ರು ಬುಕ್ಳಿಗೆ ನಂಗೆ ಬುಕ್ಳಿಗೆ ಹಿಂಗ್ ಕೂತಿರ್ತಾನೆ ಸುಮ್ನೆ.
ಆ ಫೋನ್ ಹಿಡ್ಕೊಂಡ್ಬಿಟ್ರೆ ನೋಡ್ಕ ಸುಮ್ಮನ್ ಕೂತಿರ್ತಾನೆ.
ಚಿನ್ನು ಇಲ್ಲಿ
ಅಲ್ಲಿ ಅಲ್ಲಿ ಕೂಗ್ತಾ ಚಿನ್ನು.
ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡುವ, ಹಾಡಾಕು ಹಾಡಾಕು.
ಡ್ಯಾನ್ಸ್ ಮಾಡ,
ಹಾಡಾಕು ಇಲ್ಲ, ಹಾಡಾಕ್ಲ ಸರ್ ಅದು.
ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್. ನಿಲ್ಸು
ಡ್ಯಾನ್ಸ್ ಮಾಡು, ಡ್ಯಾನ್ಸು.
ನಿಲ್ಸು, ಡ್ಯಾನ್ಸ್ ಮಾಡು.
ಕುತ್ಕೊಂಡೆ ಆಡ್ತಿದ್ದ.
ಬೂದ್ನೂರ್ ಬುಕ್ರಿ ಎಷ್ಟೇ ನೆಕ್ಸ್ಟ್ ಟ್ರೈ ಮಾಡಿದ್ರು ಅವ್ನ ಐತಲ್ಲ.
ನೆಗಿತಾನಿಲ್ವಲ್ಲ.
ನೀವು ಕಮೆಂಟ್ ಹಾಕ್ತೀರಾ ನೆಗಿಸಿ ನೆಗಿಸಿ ಅಂತ. ಅದು ಯಾರೇ ಯಾರು ಒಬ್ಬ ಹೆಂಗ್ ಕಮೆಂಟ್ ಹಾಕಿದ್ದು ಗೊತ್ತಾ ಬ್ರೋ ನಿಮ್ಗೆ ಚಾಲೆಂಜು, ಒಂದೇ ಒಂದ್ಸತಿ ನಿಮ್ ಸಿಸಿನ ನೆಕ್ಸಿ ಅಂತ. ಎಷ್ಟ್ ಟ್ರೈ ಮಾಡಿದ್ರು ಐತಲ್ಲ ಅದು ನೆಗಿಸಕ್ಕೆ ನಂಗೆ.
ನಕ್ಬಿಡಪ್ಪ, ಸ್ಮೈಲ್ ಮಾಡುವ.
ಲೆಜೆಂಡ್
ಲೆಜೆಂಡ್ ಲೆಜೆಂಡ್ ಮಗ ಅವನು, ಲೆಜೆಂಡ್ ಆಫ್ ತಿಗ್ಜೋಡಂಪುರ ನಮ್ ಸಂಜು ಬಾಸ್ ಅವ್ರ ಮಗ.
ಲೆಜೆಂಡ್ ಲೆಜೆಂಡ್.
ಹಂಗಲ್ಲ ಅವನ ಅಷ್ಟು ಈಸಿಯಾಗಿ. ಹಾಯ್ ಡ್ಯಾಡ್, ನಮಸ್ಕಾರ. ನಮಸ್ಕಾರ ಕಣಪ್ಪ, ಹೇಳು ಏನಂತ, ಆರಾಮ?
ಅಪ್ಪ ಏನಪ್ಪ ಫೋನ್ಗೆ ಹೊಸ ರೂಪ ಕೊಟ್ಬಿಟ್ಟಿದ್ಯಾ? ಗೈಸ್ ನಮ್ಮಪ್ಪ ನೋಡಿ ಹೊಸ ಬ್ಯಾಕ್ ಪೌಚ್. ಎಷ್ಟು ರೂಪಾಯಿ ಕೊಟ್ಟಿಯಪ್ಪ? ಹಾ, ಇಷ್ಟೊಂದು ಯಾಕಪ್ಪ ಕೊಟ್ಟೆ?
ಮುನ್ನೂರೈವತ್ತು. ಇಷ್ಟೊಂದು ಅಂದ್ರ ಮುನ್ನೂರೈವತ್ತು ಕಳ್ಳ ಅಂದ್ರೆ ಎಷ್ಟೊಂದು ಕೊಟ್ಟು?
ಟೆಂಪರ್ ಗ್ಲಾಸ್ ಎಷ್ಟು ಎಷ್ಟು ಹಾಕ್ಸ್ಕೊಂಡೆ?
ನೂರು ರೂಪಾಯಿ, ಇನ್ನೂರೈವತ್ತು ಅಷ್ಟೇ ಪೌಚ್.
ಇದು ಇನ್ನೂರೈವತ್ತು, ಅದು ನೂರು ರೂಪಾಯಾ? ಬಿಡಪ್ಪ, ಕೊಡ್ಬೋದು. ಇನ್ನೊಸಿ ಚೌಕಸಿ ಮಾಡಿಯಪ್ಪ. ಅದು ಏನ್ ಸ್ಟೈಲ್ ಆಗಿ ಇಟ್ಕೊಂಡಿದ್ಯಪ್ಪ. ಕ್ರೇಸ್ ನೀನ್ ಸೋಕಿ ಬಂದ್ಬಿಟ್ಟೆ ಕಣಪ್ಪ. ಆದ್ರೆ
ಸುಮ್ನೆ.
ಬನ್ನಿ, ಬಟ್ಟೆ ಬಿಸಾಕ್ ಫುಲ್ ಟೈಯರ್ಡ್ ಆಗ್ಬಿಟ್ಟವನಿ. ಸುಸ್ತು ಸಂಕಟ ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಟ್ಟದೆ. ಇವಾಗ ತಿರ್ಗಾ ಆಳು ಮುಳು ಏನು ಬೆಳಗ್ಗೆಯಿಂದ ಒಟ್ನಲ್ಲಿ ಬ್ಯುಸಿ ಆಗಿರೋ ಲೈಫು ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀರ. ನೀವು ಎಷ್ಟು ಬ್ಯುಸಿ ಆಗಿರ್ತೀರೋ ಅಷ್ಟು ಖುಷಿಯಾಗಿರ್ತೀರಿ ಅಲ್ವಮ್ಮ?
A few moments later.
Hi bro, ಯಾಕೆ ಬ್ರೋ ಸಡ್ ಸಡಾಗಿ ಎಂಟ್ರಿ ಕೊಡ್ತೀರಾ ಹಿಂಗೆ ಭಯ ಪಡಿಸ್ತೀರಲ್ಲ? ಗುಳಿ ನಿಂಗೆ ಬೈತಾಣ ಇಲ್ಲಿ.
ನೀವು ಅಪ್ಪಾಜಣ ನಾನು ನನ್ ಬಂದ್ಬಿಟ್ಟು ನಾನ್ ಬಿಟ್ಬಿಟ್ಟು ಇವತ್ತು ಟ್ರಿಪ್ ಹೋಗಿದಾರಲ್ಲ ನೀವು ಅಂತ ಇರೋದು.
ಹ್ಮ್ ಅಪ್ಪ ಜನ
ಅಲ್ಲ, ಬಂದು ಎಬ್ಬರ್ಸೋನ ನನಗೆ ಯಾವ ಚೆನ್ನಾಗಿ.
ಯಾರೋ ನೋಡಕ್ ಬಂದಿದ್
ಹಾ
ಓ,
ಕಣ.
ಅಣ್ಣ ನೋಡಕ್ ಬಂದಿರೋ ನೀನ್ ಏನಣ್ಣ ಬರಕ್ ಇಷ್ಟೊಂದ್ ದೂರ ಅಂಕಾರ ಯಾಕಣ್ಣ? ಒಳ್ಳೇದಲ್ಲ ಕಣಣ್ಣ.
ಅಂದ್ರೆ ನೀನ್ ಏನಂತಾರ ಗೊತ್ತಾ, ನನಗೆ ಹೆಸರಾಗದ.
ಹಾ ಹಾ
ಅಯ್ಯೋ ಸಿಕ್ಕಾಪಟ್ಟೆ ಬಂದ್ಬಿಟ್ಟಾರ ಅನ್ಕೋಬತ್ತಾನೆ.
ಎಚ್ಚರಾಗಿದ್ಮೇಲೆ ಗೊಚ್ಚೆ ಕುಡಿತೀವಿ ಕೇಳ ಮತ್ತೆ.
ಹಾ ನೀನ್ ಅಪ್ಪ ಜನ.
ಗರ್ ಗರ್ ಗರ್.
ಹಾ ಮನ್ಸನ ಏನಣ್ಣ ನೀನು? ಏ ಅದ್ ಯಾಕಣ್ಣ ಗಾಡಿ?
ಏ ಏನ್ ನನ್ ಮನ್ಸಲ್ವಾ?
ನೀನ್ ನೋಡಕ್ಕೆ
ನಿನ್ ಕಣ್ಣಿಗೆ ನನ್ನ ಮನ್ಸು ತರ ಕಾಣ್ತಾ ಇಲ್ವಾ? ಕೋತಿ ತರ ಕಂಡ್ರ?
ಅಣ್ಣ,
ಮುಳ್ಳನಿ ತರ ಕಂಡಿದೆ ಕಣೋ, ಮುಳ್ಳಂದಿ ಮುಳ್ಳಂದಿ.
ಮುಳ್ಳದಿ ತರ.
ನೀನ್ ನೋಡಕ್ಕೆ
ನೀನೇ ನನಗಿಂತ ಚೆನ್ನಾಗ್ ಕಂಡೆ ನೀನು.
ಇವನ್ ಯಾವ ಕಾಯ್ದಡಿಯ ಅಂತ ಕಣಣ್ಣ ನಿನ್ನ ನಿನ್ನೆ ಕಾಯ್ದಡಿಯ ಅಂತ ಸಾಕು.
ನೋಡ, ಬಾವಿಗಿಂತ ಬಗ್ಗಿದ್ದ ನಾನು ನೋಡ್ರ ಹಿಂಗ್ ಇವನೇ.
ಹ್ಮ್ ದಪ್ಪಾಗಿದ್ಯಾ?
ಅವ್ನ್ ತೊಡೆ ಹೋಯ್ತು.
ಅಷ್ಟ್ ದಪ್ಪಗವನಣ್ಣ. ಮತ್ತೆ ಇವತ್ತು ನೋಡ್ಯಾನ ಇಲ್ಲಿಗೆ ಮುಗಿಸ್ತೀನಿ. ಏನೋ ಒಂಥರ ಖುಷಿ ಇವತ್ತು. ಹ್ಮ್ ಎಲ್ಲ ದಿನನೂ ಭಾನುವಾರನೇ ಆಗಿರಲ್ಲ, ಒಂದಿನ ಖುಷಿ ಇರ್ತದೆ, ಒಂದಿನ ಬೇಜಾರು ಇರುತ್ತೆ. ಆ ಏನೋ ಮಾಡೋಕ್ಕಾಗಲ್ಲ. ಲವ್ is ಜಾಸ್ತಿ. ಟಾಟಾ ಬಾಯ್ ಬಾಯ್. ವಿಡಿಯೋ ನೋಡಿದ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೀವು ನೋಡಿದ್ಕೆ. ಆ ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. Tata bye bye.
The next day.
Guys ಇವತ್ತು ಡೆವಿಲ್ ಮೂವಿ ರಿಲೀಸು. ನಮ್ಮ ಅಣ್ಣ ಗೂಳಿ ಸಸಾಂಕು ಮೂರ್ ಜನ, ನಮ್ಮ ಸಂಜೋಣ ಅವ್ರು ಹೋಗವ್ರೆ, ಮೂರ್ ಜನ ಹೋಗವ್ರೆ. ಇನ್ನು ಮೂವಿ ಮುಗ್ದಿಲ್ವಂತೆ ಕೇಳ್ದಿ. ಫಸ್ಟ್ ಹಾಫ್ ಚೆನ್ನಾಗದೆ ಅಂತ ಅಂದ್ರು, ನೋಡುವ ಏನಾಯ್ತು ಅಂತ. ಶಶಿಕಲಾ ಇವಾಗ ನಮ್ಮ ಶಶಿಕಲಾ ಕರ್ಕೊಂಡು ಹೊಲ್ಕ್ ಹೋಯ್ತವ್ನಿ. ಗೈಸ್ ಹೊಲ್ಕ್ ಬಂದಿದ್ದು ಏನಕ್ಕೆ ಅಂದ್ರೆ ನಮ್ಮಮ್ಮ ಆ, ತೊಗರಿ ಗೆಜ್ಜೆ ಮುರಿಬೇಕು, ಆಮೇಲೆ ಹೊಲ್ಕೆ ಯಾರೋ ಒಬ್ರು ಆಳ್ ಬಂದವ್ರೆ, ಅವ್ರಿಗೆ ನಾನು ಊಟ ತಗೋ ಕೊಡ್ಬೇಕು. ನಮ್ಮ ಅಣ್ಣ ಪಿಕ್ಚರ್ ಕೊಂಟೋಗ್ಬಿಟ್ಟವನಲ್ಲ, ಅದಕ್ಕೆ ಇವಾಗ ನಾನೇ ಹೊಸಿ ನೋಡ್ಕೋಬೇಕೆಲ್ಲನೂ. ಗೈಸ್ ಇವರು ನಮ್ಮ ಗುರುಗಳು, ಮೂವತ್ತೆಂಟನೇ ಬಾರಿ ಅಯ್ಯಪ್ಪ ಸ್ವಾಮಿ ಹೋಯ್ತಾ ಇರೋದು. ಅಣ್ಣ ಸರ್ ಹಾಂ ಸೈಡ್ ತೋರ್ದು ಬಿಡಿ.
ಈ ಸೈಡ್ ಹೊಡಿಬೇಕನಪ್ಪ. ಅದೇ ಈ ನೇರಕ್ಕಂತ ಹೇಳಿದ್ರು ನಿಮ್ಮ ತಮ್ಮ.
ಹ್ಮ್ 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 ಗೈಸ್ ನಾನು ಇವಾಗ ರೆಡಿಯಾಗವನಿ, ಕಾಲೇಜ್ಗೆ ಹೋಗ್ಬೇಕು. ಕಾಲೇಜ್ಗೆ ಹೋಗೋಕ್ಕೆ ನಾಷ್ಟ ಗೀಷ್ಟ ತಿಂಡಿ ಏನು ಮಾಡೋದೇ ನಮ್ಮ ಅಜ್ಜಿ. ಇದು ಅನ್ನ, ಪೊಂಗಲ್ ಮಾಡೋದೆ, ಪೊಂಗಲ್ ಮಾಡಿರೋ ತಿನ್ನಲ್ಲ, ಅನ್ನ ಸಾರು ತಿನ್ಕೊಂಡು ಟೀ ಹೋಯ್ತೀನಿ ಅಷ್ಟೇ, ಕಾಲೇಜ್ ಹೋಯ್ತೀನಿ ಅಷ್ಟೇ. ಅನ್ನ ಸಾಂಬಾರು ಮತ್ತೆ ಇದು ತಲೆ ಮಾಂಸ. ಮಚ್ಚ hi moms, welcome welcome back.
Hi ma'am,
ನಾವು ನಾವು ಬರ್ತಿದೀವಿ, ಇದು ಕಾಲೇಜ್ ಹತ್ರ ಬನ್ನಿ, ಇಂಜಿನಿಯರಿಂಗ್ ಬಿಲ್ಡಿಂಗ್ ಹತ್ರ. ಫೀಸ್ ಕಟ್ಟೋದ ಅಲ್ಲಿ ಹಂಗೇನೆ, ಬೇಗ ಬನ್ನಿ ಇವಾಗ್ಲೇ. ಮಚ್ಚ, how is my outfit?
ಸಖತ್ತಾಗಿದೆ.
ನಿಜನಾ?
ತಗೊಂಡೆ ಮಚ್ಚ.
ಹೋಗು. ಗೈಸ್, ಇವತ್ತಿನ ಔಟ್ಫಿಟ್ ಹಿಂಗದೆ, ಹೆಂಗ್ ಕಾಣಿಸ್ತಾವನೆ ಕಮೆಂಟ್ ಮಾಡಿ.
You talking to a real goat.
ನೀವ್ ಯಾವ ತರ ಜನ ಹೇಳಿ?
ಹಾ, ಇವ್ನಿಗೆ ಕಲರ್ ಡ್ರೆಸ್ ಅಲ್ಲಿ ಯಾಕೆ ಬಂದಿರೋದು ಇಬ್ರು? ಯೂನಿಫಾರ್ಮ್ ಹಾಕೋ ಗೊತ್ತಿಲ್ಲ.
ನಮ್ಗೇನಕ್ಕೆ
No uniform. How is today outfit ನಂದು?
ಚೆನ್ನಾಗೇ ಇಲ್ಲ.
ಚೆನ್ನಾಗಿಲ್ಲ ಹಂಗಾದ್ರೆ ಸಕ್ಕದಾಗೈತೆ ಅಂತ ಅರ್ಥ.
ಏ ಇಲ್ಲ, ಚೆನ್ನಾಗಿಲ್ಲ, seriously.
I know girls language.
ಇಲ್ಲ, ನಾನು ನಿಜ ಹೇಳಿದ್ರೆ ನೀ ಯಾವ ಗರ್ಲ್ಸ್ ಲ್ಯಾಂಗ್ವೇಜ್ ಗೊತ್ತು ನಿನಗೆ?
ನಿಂದೆ ಗೊತ್ತು.
ಇಲ್ಲ, ಸೀರಿಯಸ್ ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ?
ಹಾ,
ಸರಿ, ಹಂಗಾರೆ ಇನ್ಮೇಲಿಂದ ಡೈಲಿ ಇದನ್ನೇ ಹಾಕೊಂಬರ್ತೀನಿ ನಾನು.
ಒಳ್ಳೆ ಕೆಲಸ.
ಸೀರಿಯಸ್ ಆಗಿ ಚೆನ್ನಾಗಿ.
ನನಗೆ ನೀವು ಯಾರಂತಾನೆ ಗೊತ್ತಿಲ್ಲ.
ನಂಗೂ ನೀನ್ ಯಾರಂತಾನೆ ಗೊತ್ತಿಲ್ಲ, ಏನಕ್ಕೆ ನನ್ನ ಜೊತೆ ಮಾತಾಡ್ತಿದ್ಯಾ?
ಮೂರ್ ಸಾವಿರದ ಇನ್ನೂರು ಹಿಡ್ಕೋ ಹಿಡ್ಕೋ.
ನಂದು ಟ್ವೆಂಟಿ.
ಹಾ, ಹೋಗ್ಲಿ ಅಂತ ಕೊಡ್ತಾ ಇರೋದು ಅಷ್ಟೇ.
ಒಂದು ಎರಡು
ಅಚ್ಚ ಬಾಬಾ, ಸಾಲ ಸಾಲ ಯಾವ ತರ ನೀವು
ಮಗ, ನಿನ್ಗೆ ಎಷ್ಟು
ಗೊತ್ತಾಯ್ತಾ? ಕೆಟ್ಟ ಕೆಟ್ಟ
ಮುಚ್ಕೊಂಡು?
ಮಚ್ಚ? ನಿನ್ಗೆ ಎಷ್ಟು ಬೇಕು?
ಮಾತಾಡ್ತಿದ್ದೀನಿ ನನ್ನ ಹತ್ರ.
ನಿನ್ಗೆ ಎಷ್ಟು ಕೊಡ್ಬೇಕಾಗಿರೋದು?
ನಂಗೆ ಇಪ್ಪತ್ತು ನಿಮಿಷ ನಿಂಗೆ ಸಾವ
ಮತ್ತೆ ನೀವು ಬಾಯಿ ಮುಚ್ಕೊಂಡು ಅವ್ನು ಆಗಾಗ ಅಂತ ಕೇಳಿ. ಎರಡು ಬ್ಯಾಕ್ ಇದೆ ಅಷ್ಟೇ, ಎರಡು ಬ್ಯಾಕ್.
ಎರಡು ಬ್ಯಾಕು
ಸುಳ್ ಸುಳ್ಳು ಹೇಳ್ತಾವಳೆ ಮಚ್ಚ. ಆರ್ ಬ್ಯಾಕು
ಇವನಿಗೆ ಫೋರ್ಟೀನ್ ಬ್ಯಾಕ್ ಇದೆ. ಹೇಳ್ದವ್ರು ನೋಡು.
ಮತ್ತೆ ನಿಂದೆಷ್ಟು ಬೇಕು ಹೇಳು?
ಮಚ್ಚ. ನಂದು ಒಂದು ಎರಡು ಮೂರು ಹಾ ನಾಲ್ಕು ಅಷ್ಟೇ ಮಚ್ಚ.
ಏಯ್ ಮಗನೇ, ಸುಳ್ಳು ಹೇಳ್ಬೇಡ, ನನ್ಗೆ ಗೊತ್ತಿಲ್ವಾ? ನಾನೇ ಎಂಟು ಒಂಬತ್ತು ಉಳಿಸ್ಕೊಂಡವನೇ ಅಂದ್ರೆ
ಅಯ್ಯೋ ಲವ್, ನೀನ್ ಓದಲ್ಲ ಅಂದ್ರೆ ಬೇರೆಯವ್ರು ಯಾರು ಓದಂಗಿಲ್ವ ಹಾಗಾದ್ರೆ?
ಅಪ್ಪ ಟಾಪರ್ ಆಯ್ತು.
ಹ್ಮ್.
ನೋಡು,
ನನ್ಗೆ ಎಷ್ಟು ಬೇಜಾರಾಯ್ತದೆ ಅಂದ್ರೆ, ನಾನು ಕಾಲೇಜಿಗೆ ಬರೋದೇ ವರ್ಷದಲ್ಲಿ ಮೂರರಿಂದ ನಾಲ್ಕು ದಿವಸ, ಇಷ್ಟೊಂದು ಫೀಸ್ ಕಟ್ತಿರೋದು.
ಫೀಸ್ ಕಟ್ತಿರೋದು ಇಷ್ಟು. ಅದು ನಂದೊಬ್ರದ್ದೇ, ನಿಮ್ದೆಲ್ಲ ಸೇರಿದ್ರೆ ಎಷ್ಟು ಇರ್ತೈತಾ ಅಂತ.
ಗೈಸ್ ಬನ್ನಿ, ಇವಾಗ ಕಾಲೇಜ್ಗೆ ಫೀಸ್ ಕಟ್ಬಿಟ್ಟು ಬರೋಕ್ ಹೋಗುವ. ಅಲ್ಲಿ ಮಕ್ಕಳೆಲ್ಲ ಈ ಆಟಕ್ಕೆ ಏನಂತಾರಲ್ಲ ಮಚ್ಚ, ಏನಂತಾರಲ್ಲ,
ಟೋಪಿ ಟೋಪಿ ಯಾರಿಗೆ ಬೇಕು?
ಕೊಡಿರಲ್ಲ, ಹಂಗೆ ಆಟ ಆಡ್ತಿದ್ದೆ.
ನಾವು ಹೋಗಾಡುವ ಇವಾಗ.
ನೀವು
ಈಗ್ಲೂ ಸಹ ನಿನ್ ಚಿಕ್ಕವಳೆ, ನಿನ್ ಸೇರ್ಸ್ಕೊತಾರೆ ಹೋಗ್ಬೇಕು. ಗೈಸ್, ನಮ್ಮ ಕಾಲೇಜಿಗೆ ಸ್ವಾಗತ, ನಿಮ್ಗೆಲ್ಲರಿಗೂ ಸುಸ್ವಾಗತ. ಮಚ್ಚ, ನನ್ನ ಹೆಸರು ಹುಡ್ಕದೇ ಬೇಡ, ಪಕ್ಕ ಹಾಕಿರ್ತಾರೆ ಮಚ್ಚ ಶಾರ್ಟಲ್ಲಿ. ಇಲ್ಲಿ ಗೈಸ್, ಇಲ್ಲಿ ನನ್ನ ಅಟೆಂಡೆನ್ಸ್ ಶಾರ್ಟೇಜ್ ಆಗಿರೋ ಲಿಸ್ಟ್ ಅಲ್ಲ. ನಿತ್ಯ ನಿಮ್ದು ಮಚ್ಚ, ನಿಂದು ನಿಂದು ಇಲ್ಲ.
ನಂದಿಲ್ಲ ಅಲ್ಲ, ಅವನದಿದೆ ಹೆಸರು ಅವನದು.
ಸರ್ ನಿತ್ಯ ಎಂ ಸಿ, ನಿತ್ಯ ಎಂ ಸಿ ಹುಡ್ಕು ಮಚ್ಚ, ನಾವೇ ಬರ್ದ್ಬಿಡೋಣ ಒಳ್ಳೆ.
ನಮ್ದು
ನೀ ಯಾವ ತರ ದೇಶ ದ್ರೋಹಿ ಹೇಳು, ನಮ್ಮಿಬ್ರದ್ದು ಐತೆ, ನಿಂದು ಮಾತ್ರ ಇಲ್ಲ.
ಏ, ನಾವು ಮೂರ್ ಜನ ಒಟ್ಟಿಗೆ ಬಂಕ್ ಹಾಕಿರುತ್ತಾನೆ ಎಲ್ಲದರಲ್ಲೂ.
ಅಯ್ಯ ಸುಮ್ನೆ ಅಯ್ಯ ಅದೆಲ್ಲ ಹಾಕೊಂಡಿನಿ.
ದೇಶ ದ್ರೋಹಿ ಮಚ್ಚ. ಗೈಸ್, ಡ್ಯೂ ಟು ಸಮ್ ಏನೋ ಕಾರಣ ರೀಸನ್ಗಳಿಂದಾಗಿ ಎಕ್ಸಾಮ್ ಫೀಸ್ ಕಟ್ಟಕ್ಕಾಗಿಲ್ಲ. ತಿರ್ಗಾ ನಾಳೆ ನಾಳಿದ್ರಲ್ಲಿ ಬಂದು ಕಟ್ಟಬೇಕು. ಇವಾಗ ಬೆಂಗಳೂರಿಗೆ ಹೋಗುವ ಬನ್ನಿ. ಹಾಯ್, ಹ್ಯಾಪಿ ಬರ್ತ್ಡೇ ಗುಳಿ.
ಹ್ಯಾಪಿ ಬರ್ಡೇ.
ಹ್ಮ್
ನಾವು ನನ್ನ ಮಗನೇ ಸೀರಿಯಸ್ ಆಗಿ ಕಾಯಿಸ್ಬೇಕು ಇಷ್ಟೊಂದ.
ವಿಶ್ ಹ್ಯಾಪಿ ಬರ್ತಡೆ ಗುಳಿ.
ಹ್ಯಾಪಿ ಬರ್ಡೇ ಅಣ್ಣ.
ಇದ್ಯಾರಿದು? ಇದ್ಯಾರಿದು? ಇದು
ಹುಳಿ.
ಕಾಯಿಸ್ಬೇಕು ಇಷ್ಟೊಂದ ಮೂರ್ ಅವರು ಇಪ್ಪತ್ತು ನಿಮಿಷಕ್ಕೆ ಬರ್ತೀನಿ ಅನ್ಬಿಟ್ಟು ಮೂರ್
ಗೂಳಿ ಅಂದ್ರೆ ಗೂಳಿ ಅಂದ್ರೆ ಗೂಳಿ ಅಂತ.
ಏ ಕಾಲೇಜಲ್ಲಿ ಇದೆ ಮಾಡಿ ನಮ್ದು ಕಷ್ಟ ನಮ್ಗೆ.
ಅವರ
ಗೂಳಿ ನಿಂಗ್ ಬೈತಲ್ಲ ಇಲ್ಲಿ
ಯಾಕೆ?
ಅಪ್ಪಳ ಸಂಗ
ಬಸಣ್ಣೆ ಬಸಣ್ಣೆ ಅಂತ ಐತಲ್ಲ ಮಚ್ಚ.
ಮಚ. ಗೂಳಿ ನಿಂಗೆ ಬೈತಾನೆ ಇದ್ಯಾವ್ರ ಕೇಳೋದ್ ಏನಕ್ಕಂತ?
ನಿಂಗೆ ಹುಚ್ಚು, ಅದಕ್ಕೆ ಸುಮ್ಮನೆ ಇರ್ತೀರ. ನಾನು ತಿಂದೆ.
ಅಲ್ಲಿ ಏನ್ ಗೂಳಿ ಏನ್ ತಪ್ಪು ಮಾಡೋಣ ಅಂತ ಬೈತಿರೋದಂಗೆ ಪಾಪ ಬೈದಂಗೆ? ಏನ್ ಗೂಳಿಯಾಗಿ ಹುಟ್ಟಿರೋದೇ ತಪ್ಪ? ಇಲ್ಲ ನಿಮ್ಮ ಅಮ್ಮನ್ ತಕ್ ಬಂದ್ಬಿಟ್ಟು ಅವ್ನ್ ಏನಕ್ಕೆ ಗೂಳಿ ಅಂತ ಕಟ್ಟಿರೋದಂತ ಕೇಳ್ತಾ ಕಳ. ನೀವ್ ಹೊಟ್ಟಿಗೆ ಬಂದಿದಾಗ
ರೂಟ್ ಮ್ಯಾಪ್ ಹಾಕ್ಲಾ?
ಅವನೇ ಹೇಳ್ತಾನೆ, ಅವನೇ ಹಾಕೊಳ್ತಾನೆ.
ನಾನೇ ಹೇಳ್ತೀನಿ ನಡಿ ರೂಟ.
ಕಾಲೇಜ್ ಗೊತ್ತಾ ನಿನ್ಗೆ?
ಏ, ನಿಮ್ಮ ಇಲ್ಲೇ ಇರೋದಲ್ಲ ಮೈಸೂರಲ್ಲಿ?
ತಲೆಗೆಡ್ಸ್ಕೊಬ್ರ ನಡಿ.
ಹ್ಮ್, ಹೋಗ್ ಸೇರ್ಕೊಬಿಡು, ಹೋಗ್ ಸೇರ್ಕೊಬಿಡು.
ಬ್ಯಾಂಗ್ಳೂರಾ? ನೀವು ಹೋಗಿ ಫಸ್ಟ್.
ಮತ್ತೆ ಗೂಳಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ತಿರುಗು ಜಾಗ
ಇಲ್ಲ ಐತಲ್ಲ ಐತೆ.
ಗೂಳಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಯಾವ್ದಾರ ಶಶಾಂಕ ನಾಲ್ಕು ಗಂಟೆ ರಾತ್ರಿ ಹೋಗಿದ್ದೆ.
ನಾಲ್ಕು ಗಂಟೆ ರಾತ್ರಿಗೆ ಹೋಗಿ ಬ್ಲ್ಯಾಕ್ ಅಲ್ಲಿ ನೀನು
ನಿನ್ನ ಅಂತ
ಸುಮ್ಮನೆ ಅಂದಿದಾಯ್ತಾ, ಇದನ್ನೆಲ್ಲ ಹಾಕ್ಬೇಡಿ ಅಲ್ಲ.
ನೀನು ಬ್ಲ್ಯಾಕ್ ಅಲ್ಲಿ ಟಿಕೆಟ್ ತಗೊಂಡು
ಇಲ್ಲ, ಇರ್ಲಿ ಅಲ್ಲ, ಚಂದ ಉಂಟು.
ಟಿಕೆಟು ಆರ್ನೂರು ರೂಪಾಯಿ.
ಸುಮ್ಮನೆ ಒಂದು ಒಬ್ಬರನ್ನ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ ಖುಷಿ ಆಗುತ್ತಾ?
ಒಂದ್ ಟಿಕೆಟ್ ಆರ್ನೂರು
ಈಗ
ಈಗ ತುಂಬಾ ಖುಷಿ
ರೂಪಾಯಿ.
ಎಲ್ಲಾರು ಅವನ ಅಂತ ಕರೆದ್ರೆ
ಆಗ್ತದೆ.
ಐದು ಟಿಕೆಟ್ ತಗೊಂಡ
ಬೇಜಾರಾಗಲ್ವಾ?
ನನ್ನ ಹೆಸರೇನು?
ಆಮೇಲೆ
ಕಾಟ್ಲೆ ಬೇರೆ ಕೊಡ್ತೀಯಲ್ಲ,
ಇವನು ಇವನ್ಗೆ ಡಿಸ್ರೆಸ್ಪೆಕ್ಟ್ ಆಗಿದಲ್ಲ, ಅದೆಲ್ಲ ಹಾಕೋದಿಲ್ಲ.
ಹಾಕ್ತೀನಿ.
ನೀವ್ ಹಾಕೋದೇ ಇಲ್ಲ ನೀವು, ನಾವು ನೋಡಿದೀವಿ.
No comments, no comments.
ನಾವ್ ಯಾವ್ದು ಹಾಕ್ಬಿಡ ಅದನ್ನ ಹೈಲೈಟ್ ಆಗಿ ಫಸ್ಟ್ ಕ್ಲಿಪ್ ಅಲ್ಲಿ ಮೂರ್ ಸೆಕೆಂಡ್ ಅಲ್ಲಿ ಅದನ್ನ ಹಾಕಿರ್ತೀರ ನೀವು.
ಗೈಸ್, ಇಲ್ಲಿ ಡಿ ಬಾಸ್ ಮೂವಿ ಕ್ರೇಜು ಮೈಸೂರಲ್ಲಿ ಮಾತ್ರ. ಅಬ್ಬಬ್ಬಬ್ಬಾ, ಇವತ್ತು ರಿಲೀಸ್.
ನಾಲ್ಕು ಗಂಟೆ ರಾತ್ರಿಗೆ ಎದ್ದೋಗಿರೋದು ಅಂತ ಹೇಳು.
ಹಾ, ನಮ್ ಗೂಳಿ ಎಲ್ಲಿ ಯಾವಾಗ್ಲೇ ಗೂಳಿ ಸಸಾಂಕ ಸಂಜೋಣ ಎಲ್ಲ ನಾಲ್ಕು ಗಂಟೆಗೆ ಎದ್ದೋಗಿದ್ದಂತ.
ನಾಲ್ಕು ಗಂಟೆ ರಾತ್ರಿಗೆ
ಸೀರಿಯಸ್ ಆಗಿ ಮೈಸೂರು ಭಾಗದಲ್ಲಂತೂ ಡಿ ಬಾಸ್ಗೆ ಕ್ರೇಜಿಯೆಸ್ಟ್ ಫ್ಯಾನ್ಸ್ ಅನ್ಕೊಳ್ಳಿ. ಈ ಕಡೆ ಸೈಡ್ ಅಂತೂ ಮೈಸೂರು ಏ
ಮೈಸೂರು ದರ್ಶನ್ ಕೂರ್ಗವನು. ಹಾ,
ಮೈ
ಕೂರ್ಗು
ಇಲ್ಲ ಇಲ್ಲ ಇಲ್ಲ, ಅದ್ರಲ್ಲಿ ಗೂಗಲ್ ಅಲ್ಲಿ ಕೂರ್ಗ್ ಅಂತ ಬಂತು.
ಮೈಸೂರಲ್ಲಿ ಇದ್ದಿದ್ದೂರು
ಡಿ ಬಾಸ್ ಅವ್ರ ಡಿ ಬಾಸ್ ಅವ್ರ ಏನಾದ್ರು ನಿಮ್ ಮಾತು ಕೇಳಿದ್ರೆ ಯಾವ್ದಿದು ಹುಡುಗಿ ಚಂದ ಮಾತಾಡುತ್ತೆ ಅಂತ ಅನ್ಬೋದು.
ಆತ ಅವ್ರು ನೋಡೋದೇ ಇಲ್ಲ ನನ್ನ, ಸುಮ್ಮನೆ.
ನಮ್ಮನ್ನ ಅಂತ ಏನೋ ಐತೆ ಡೈಲಾಗ್ ಐತಲ್ಲ ಡಿ
ಬೇಡ, ಸ್ಟ್ರೈಟ್ ಸ್ಟ್ರೈಟ್.
ಗೈಸ್, ಇಲ್ಲಿ ದರ್ಶನ್ ಅವರು,
Forty eight age, forty eight age Darshan.
ಇಲ್ಲಿ ದರ್ಶನ್ ಅವ್ರು ಇಲ್ಲಿ ನೋಡಿ ಪೊನ್ನಂಪೇಟ್ ಕೂರ್ಗ, ಕೂರ್ಗೇನೆ ಹಂಗಾದ್ರೆ.
ಪರವಾಗಿಲ್ಲ. ಪೊನ್ನಂಪೇಟೆ ಕೂರ್ಗ್. ಹ್ಮ್,
ಹಾ
ಕಮೆಂಟ್ ಮಾಡಾಕಿಲ್ಲ ಮಚ್ಚ, ಗೊತ್ತಿರೋರು.
ನಮ್ಮೂರ್ ಕಡೆ ಎಲ್ಲ ಏನ್ ಕಮ್ಮಿನಾ?
ಗೈಸ್, ಇವಾಗ ಊಟ ಮಾಡಕ್ಕೆ ಅಂತ ಬಂದು ಊಟ ಮಾಡ್ಕೊಂಡಾದ್ಮೇಲೆ ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಗೆ ನಾನು ಮತ್ತೆ ಗುಳಿ ಇಬ್ಬರೇ ಹೋಯ್ತಿರೋದು. ಗೈಸ್, ಕಬಾಬ್, ಬಿರಿಯಾನಿ, ಯಾವ ರೋಟಿ, ಶವರ್ಮ ಇದು. ಗೈಸ್, ನಾವು ಇವಾಗ ಬೆಂಗಳೂರಿಗೆ ಹೋಯ್ತಿದೀವಿ. ಗುಳಿ, ಹಾಯ್, ಹಲೋ, ನಮಸ್ತೆ.
ಅಲ್ವಾ? ನನ್ನ ಫಾರಮ್ ನೀವು ಆಚೆ ಸೈಡ್ ಹೋಗ್ತೀರಾ? ಫಾರಮ್ ಮಾಲ್ ಸೈಡ್.
ಏತಕ್ಕೆ
ಸೀರಿಯಸ್ಲಿ ನಾನು ನಾನು ಹೇಳೋದು ಹೇರ್ ಕಟ್, ಹೇರ್ ಕಲರ್ ಏನೇ ಅದು ಒಂದು ಮಾಡ್ಲೇಬೇಕು.
ಗೈಸ್, ನಿತ್ಯ ಅವರು ಹೊಸ ಲುಕ್ ಅಲ್ಲಿ ಬರ್ತಿದ್ದಾರೆ.
ಏ ಬರ್ಲಿಲ್ಲ
ಯಾವತ್ತು ನಿಮ್ಮ ಲುಕ್ಕು?
ಹಿಂಗ್ ಮಾಡಿದ್ದೆ ಚಾರ್ಜರು.
ನಾಳೆ, ನಾಳೆ ನಿಮ್ಮ ಲುಕ್ ಅನ್ನು. ಗೈಸ್, ನಿತ್ಯ ಅವರು ಹೊಸ ಲುಕ್ ಅಲ್ಲಿ ಬರ್ತಾವ್ರೆ. ಯಾವ ಯಾವ ತರ ಲುಕ್?
ಕಾಂಚನ.
ಕಾಂಚನ ಲುಕ್. ಏ ಹೋಗ್ರೆ ಸಾಕು. Bye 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 bye.
Hello guys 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 guys, bro bro bro, hi bro, hi bro, how are you bro?
Bro ಏನ್ ಬ್ರೋ, ಆರಾಮ ಬ್ರೋ?
ಏನ್ ಬ್ರೋ ಇಲ್ಲಿ ಬ್ರೋ, ಇನ್ನೊಬ್ರು ಅಲ್ಲಿ ಇಲ್ಲಿ ಕುಳ್ಳುಕರು Sandya ಅವರು.
ಬ್ರೋ ಇನ್ನೊಬ್ರು ನೋಡಿ ಬ್ರೋ, ಆ ಕಡೆ ಹ್ಯಾಂಡ್ ಶೇಕ್ ಕೊಡ್ತಾರೆ. ತುಂಬಾ ದಿವಸ ಆಯ್ತು ಬ್ರೋ ನಿಮ್ಮ ನೋಡಿ, ನಿಮ್ಮ ನೋಡಿ ಇನ್ನೂ ತುಂಬಾ ದಿವಸ ಆಯ್ತು ಬ್ರೋ. ಇವರೆಲ್ಲ ಸಿಗ್ತಾ ಇರ್ತಾರ ಅಪರೂಪಕ್ಕೆ.
ನಮಸ್ತೆ ದೊಡ್ಡವರು. ಇದೆಲ್ಲ ಮಾತಾಡ ಬ್ರೋ, ಹೇಗಿದೆ ಬ್ರೋ?
ಆರಾಮ್ bro,
Okay bro. Guys, mini stars ಎಲ್ಲಿ ಮೀಟ್ ಆಗಿ ಮೀಟ್ ಆಗಿ ಅಂತಿದ್ರಲ್ಲ, ಮಿನಿ ಸ್ಟಾರ್ಗಳಲ್ಲಿ famous star, main star, the real star, super star, ಸ್ಟಾರ್ಗಳ star ನಮ್ಮ ತೇಜಸ್ ಅವರು ಇವಾಗ ಸಿಕ್ಕವ್ರೆ.
ತುಂಬಾ ದಿವಸ ಹೋಗ್ಬಿಟ್ಟಿತ್ತು. Main star. Thank you bro. How are you bro?
ಏ fine bro, what about you bro?
ನನಗಿಂತ ಒಂದ್ ಸ್ವಲ್ಪ ಹೈಟ್ ಆಗ್ಬಿಟ್ಟಿದ್ಯಾ ಬ್ರಾ?
ನಂಗೆ ಇನ್ನೊಂದು ಸ್ವಲ್ಪ ವೈಟ್ ಆಗ್ಬಿಟ್ಟಿದೆ.
ಬ್ರಾ
ಏನ್ ಓದೇವಿ
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ನಿನ್ ಸಮಾಚಾರ ಆರಾಮ?
ಏನ್ ಓದೇವಿ?
ಬ್ರಾ, ಸಂಜೆ ನಿಂಗೋಸ್ಕರ ಒಂದು ಕ್ವಶನ್ ತಗೊಂಡ್ ಬಂದಳೆ.
ಹ್ಞೂ ಕಣೋ, ನಾನು ಕೇಳೋಣ ಅನ್ಕೊಂಡಿದ್ದೆ.
What's the question? ನೀನ್ ನನ್ನ ದಯವಿಟ್ಟು ಕ್ವಶನ್ ಕೇಳಲ್ಲ,
ಬಾರ್ ಬಾಯ್ಲಿ
ಏನ್ ಏನಂತ ಏನಂತ ಆಗೋಗ್ಬಿಟ್ಟ ಬ್ರಾ?
ಕೇಳ್ಬೇಡ ಬ್ರೋ, ನಂಗೆ ಕ್ಯಾನ್ಸರ್ ಅಂತ ಗೊತ್ತು ಬ್ರೋ, ನಂಗೆ ಸಂಜೆ ಬಗ್ಗೆ ಗೊತ್ತಿಲ್ವಾ?
ಶರತ, ಚಿಕ್ಕ ಕ್ವಶನ್ ಶರತ, ಒಂದ್ ಸ್ವಲ್ಪ ಮಗ್ಗು ಅಷ್ಟುದ್ದ ಇದೆಯಾ?
ಹ್ಮ್ ಓಕೆ, ಹಾ ಹಾ,
ಏನಂದ್ರೆ ನಿನ್ಗೆ ನಿವಿ ಜಾಸ್ತಿ ಇಷ್ಟನಾ, ಅಪ್ಪಿ ಜಾಸ್ತಿ ಇಷ್ಟನಾ?
ನಂಗಿಬ್ರು ಇಷ್ಟ ಇಲ್ಲ.
ಗೈಸ್
ಗೈಸ್, ನಾನು ಎಕ್ಸ್ಪೆಕ್ಟ್ ಮಾಡಿದ ಕ್ವಶನ್. ನೀ ಫೋನ್ ಮಾಡ್ದಾಗ್ಲೇ ಇದ್ ಫೋನ್ ಮಾಡ್ದಾಗ್ಲೇ ಇದನ್ನೇ ಕೇಳೋದು, ಇವಾಗ್ಲೇ ಇದನ್ನೇ ಕೇಳೋದು.
ಸರಿ ಬಿಡು, ಸರಿ ಬಿಡು, ಸರಿ ಬಿಡು. ಇಷ್ಟು ದಿನದಲ್ಲಿ ನ್ಯೂ ಇಯರ್ ಜೊತೆ ಜಾಸ್ತಿ ವಿಡಿಯೋ ಇದೆಯಾ?
ಹಾ ಇಂಟರ್ವ್ಯೂ ಒಬ್ರು ಇದು
ನ್ಯೂ ಇಯರ್ ಜೊತೆ ಜಾಸ್ತಿ ವಿಡಿಯೋಗಳಿದೆಯಾ ಇಲ್ಲ ಅಪ್ಪಿಯವ್ರ ಜೊತೆ ಜಾಸ್ತಿ ವಿಡಿಯೋ?
ಅಪ್ಪಿ ಜೊತೆ ಜಾಸ್ತಿ ವಿಡಿಯೋ ಆಯ್ತು. ಹಾ ಸರಿ, ನನ್ಗೆ ಒಂದೇ ಒಂದು ಕ್ವಶನ್ ಅಂದ್ರೆ, ನೀ ನಿಮ್ಗೆ ನಿಮ್ಗೆ ತೇಜಸ್ ಅವ್ರಂದ್ರೆ ಎಷ್ಟು ಇಷ್ಟ?
ಅಕಸ್ಮಾತ್ ಆ ಪ್ರಪೋಸ್ ಸರಿ, ಆಮೇಲೆ ಫಸ್ಟ್ ನನ್ ಕ್ವಶನ್.
ಕಳ್ಳೀವಳು ಅಯ್ಯೋ ಕಳ್ಳೀವಳು ನನ್ನ.
ಪ್ರ್ಯಾಂಕ್ ಮಾಡಿದೀರಾ ಬ್ರೋ?
ಏ ಸೂಪರ್ ಬ್ರೋ.
ಪ್ರಪೋಸ್ ಒಪ್ಕೋಬೇಕಲ್ವಾ ಬ್ರೋ?
ಏ ಹಂಗ ಒಪ್ಕೋಬಾರ್ದು ಬ್ರೋ.
ಪ್ರ್ಯಾಂಕ್ ನಿಜ ಒಪ್ಕೊಬಿಡಿ ಬ್ರೋ.
ಕೇಳಿಸ್ಕೊ ಬ್ರೋ ಇಲ್ಲಿ.
ಹ್ಮ್ ಹೇಳಿದ್ರಿ
ಅಯ್ಯೋ, ಫೋನ್ ಕ್ವಶನ್ ಸಹಿತ ಬೇಕಲ್ಲ.
ಹ್ಮ್ ಹತ್ರ ತಾನೆ ಒಂಚೂರು.
ಹಾ, ನಿಜ ಹೇಳು, ನಿಜ ಹೇಳು. ಅವತ್ತೊಂದು ಆ ದಿನ ಏನಾದ್ರು ಪ್ರಪೋಸ್ ಬ್ಯಾಂಕಲ್ಲಿ ಒಪ್ಕೊಂಡ್ಬಿಟ್ಟಿದ್ರೆ ಆ ವಿಡಿಯೋ ಅಪ್ಲೋಡ್ ಆಗ್ತೈತಾ ಬ್ರೋ?
ಹ್ಮ್ ಇಲ್ಲ ಫಾಲ ಅದ್ ನಂದೇನು ಉದ್ದ ಆಗಿರ್ತೀರ ಅನ್ಕೊಂಡೆ ಸೀರಿಯಸ್ ಆಗಿ. ಗೈಸ್ ನೋಡಿ
ಹೋಗಲ್ಲಿ, ಬರೀ ಇದೇ ಆಗೋಯ್ತು ಗೈಸ್.
ಮತ್ತೆ ಏನ್ ಬ್ರಾ, ಏನ್ bro,
ಇವ್ನು ಬಂದಾಗೆಲ್ಲ ನಂಗೆ ಬ್ರೇಕ್ಫಾಸ್ಟ್ ಆಗೋಯ್ತು.
ಏನ್ ಬ್ರೋ ಸಮಾಚಾರ?
pant shirt boots full change ಆಗ್ಬಿಟ್ಟಿದೆ bro.
ಫೋನ್ನೇ ಸೊಟ್ಟ ಹಿಡ್ಕೋಬೇಕಲ್ಲ.
Bro pant bro, how is my outfit bro?
bye. hmm ಗೊತ್ತಾ, ಈ ನಡುವೆ ಏನು ಔಟ್ಫಿಟ್ ಅಲ್ಲಿ ಫುಲ್ ಚೇಂಜು, ಫುಲ್ ಮಾಡ್ರನ್ ಕಿವಿ ನಮ್ಮಪ್ಪ ಇಲ್ಲೂ ಚುಚ್ಚೋರೆ ಇಲ್ಲೂ ಚುಚ್ಚೋರೆ ಆಯ್ತಾ?
Match. ಹಾ ಸೊ ಇಲ್ಲೊಂದು ಚುಚ್ಕೊಂಡ್ಬಿಟ್ರಿ ಇವಾಗ.
ಡವ್ ಮಾಡ್ಬೇಡ, ಏನ್ ವಿಷಯ ಹೇಳು ಕರೆಕ್ಟ್ಗೆ.
ಅಂದ್ರೆ ಏ ಚೆನ್ನಾಗ್ ಕಾಣ್ ಅಲ್ಲಿ ನೋಡಿ, ಲಕ್ಷ ಜನ ನೋಡ್ತಿರ್ತಾರೆ, ನಿಂದ್ರಲ್ಲಿ ಒಂದ್ ಲಕ್ಷ ಜನ ನೋಡ್ತಿರ್ತಾರೆ, ಲಕ್ಷ ಲಕ್ಷ ಜನ ನೋಡ್ತಿರ್ತಾರೆ ಅಂದ್ಮೇಲೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ. ಏನಂತೀರಾ ಗೈಸ್? ಯಾಕೆ ನೀವೇನ್ ಚೆನ್ನಾಗಿಲ್ವಾ ನೀವು?
ಏನ ಹಿಡ್ಕೊಳ್ಳೋ, ನನ್ ಕೈ ನೋವು ಬಂತು.
Okay okay okay.
ನೀನು ನಿನಗೇನೋ ಅಲ್ಲಿ ಆರಾಮಾಗಿ ವಿಡಿಯೋ ಮಾಡೋರು ಅವ್ರೆ, ನಾನ್ ಪಾಪ ಅಮಾಯಕ.
ನೀವು ಅಲ್ಲ, ಅಲ್ಲಿಲ್ವಾ ನಿಮ್ಮವರು, ನಿಮ್ ತೇಜ ಅವರು?
ಬ್ರೋ, ನಾನು ನಿಮ್ಗೂ ಇದ್ದೀನಿ ಬ್ರೋ.
ನಾವ್ ನಿಮ್ಮವ್ರ ಬಗ್ಗೆ ಮಾತಾಡಿದ್ವಾ? ನಮ್ಮವ್ರ ಹತ್ರ ಯಾರು ಇಲ್ಲ, ಇನ್ನು ಸಿಂಗಲ್ ಕಣೋ.
ನಾನು ಸಿಂಗಲ್.
ಹ್ಮ್ ಒಳ್ಳೆ ಬಿಡು, ಈ ಜೀವನದಲ್ಲಿ ಇನ್ನೂ ಮದ್ವೆ ಆಗ್ಬೇಡ, ಮಿಂಗಲ್ ಆಗ್ಬೇಡ.
ಮತ್ತೆ ಏನೇನ್ ಸಮಾಚಾರ? ಈ ನಾನು ಇಲ್ಲಿ ಬೆಳ್ಳಗಾಗ್ಬಿಟ್ಟಿದ್ದೀರಾ ಅನ್ಕೊಂಡೆ.
ಅದು ಟ್ಯಾನ್ ಆಗಿರೋದು ಸ್ವಲ್ಪ ಹಂಗೆ.
ಇಲ್ಲಿ ಇದೆಲ್ಲಿ ರಸಿ ಅವರು ಮತ್ತೆ
ಹಾ, ರಷ್ಯಾ ಮತ್ತೆ ಬ್ರೆಡ್ ರೋಸ್ಟ್.
ಬೆಡ್ ರೆಸ್ಟ್ ಅವರು.
ಗೈಸ್, ಇವಾಗ ಮಾತ್ರ ನೆನ್ಪಾಗ್ಬಿಟ್ರು ರಷ್ಯಾ ಬ್ರೆಡ್ ರೋಸ್ಟ್ ಎಲ್ಲ. ಇಲ್ಲಿವರೆಗೂ ಒಂದ್ ಕಾಲ್ ಇಲ್ಲ. ನಾನ್ ಫೋನ್ ಮಾಡ್ಬೇಕು, ಶರತ ಇದ್ಯಾ ಬದುಕಿದ್ಯಾ ಅಂತ.
ನಾನು ಕಾಲ್ ಮಾಡ್ಬೇಕು. ನಾನ್ ನಾನು ಅವ್ರಿಬ್ರಿಗೆ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾಕೆ ಮಾಡಕ್ ಹೋಗ್ಲಿ?
ಒಂದು ಇವಾಗ ಬಂದವನೇ ಗೈಸ್, ನೈಟ್ ಕತ್ಲಲ್ಲಿ. ಇವಾಗ ನಾವು ಹೊರಡೋ ಅಂತ ಸಮಯ, ಇವಾಗ ಬಂದವನೇ.
ನಿಮ್ಗೆ ಇನ್ನೂ ಒನ್ ಅವರ್ ಕೆಲಸ, ಇನ್ನೂ ಒನ್ ಅವರ್ ಕೆಲಸ ಇದೆ.
ಏ ನಾನು ಸುದೀಪ್ ಅವ್ರಿಗೆ ಫೋನ್ ಮಾಡಿದ್ದೆ ಬ್ರೋ. ಅವರು ಗೈಸ್ ಸಾಕ ಒಂದೇ ಒಂದ್ ನಿಮಿಷ ವಿಡಿಯೋಗೆ ನಾವು ಎಷ್ಟು ಎಫರ್ಟ್ಸ್ ಇರ್ತದೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಗಂಟೆ ಎಫರ್ಟ್ಸ್ ಇರ್ತದೆ.
Same dialogue copy paste please.
Yeah please subscribe Sandhya ಅವ್ರ channel, Sandhya lady bond channel, Sharath Kannadiga channel.
Teja two K two Sharath
ಅಷ್ಟೇ. ಸಿಗುವ ಮತ್ತೆ, ಸಿಗುವ ಮತ್ತೆ, ಮತ್ತೆ ಸಿಗುವ.
ಮತ್ ತೇಜ ತೇಜ ಒಂದ್ ನಿಮಿಷ ದೂರ ಹೋಗ್ ತೇಜ.
ತಿಜ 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 ಮತ್ತೆ ಸಿಗುವ, ಸಿಗುವ ಮತ್ತೆ,
ಏನಂದ್ರೆ ಇನ್ನೊಂದ್ಸಲ ಹೇಳು. ಒದ್ಕೊಂಡ ಗೈಸ್, ಅವಾಗ್ಲೇ ಸಿಗುವ ಮತ್ತೆ ಅಂದ, ನಂದು ಮತ್ತೆ ಸಿಗುವ. ಓಕೆ.
ಸಿಗುವ ಮತ್ತೆ ನಿತ್ಯ ಅವ್ರದಲ್ಲ.
ಹ್ಮ್.
ಆದ್ರೆ ನಿಮ್ ಹೈಟ್ ನೋಡಿದ್ರೆ ನನಗೆ ಆದ್ರೆ ನಾನು ಓವರ್ ಹೈಟ್ ಆಗಿದ್ದೀನಿ, ನೀವು ಕರೆಕ್ಟ್ ಆಗಿದ್ದೀರಾ ಅಂತ ಹೇಳಕ್ ಬಂದೆ ಅಷ್ಟೇ.
ಹ್ಮ್.
ನಮಸ್ತೆ.